Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಸೈಬರ್ ವಂಚನೆ ಜಾಲಕ್ಕೆ ಸಿಲುಕಿದಂತ ಬ್ಯಾಂಕ್ ಮ್ಯಾನೇಜರ್ Mandya ದಲ್ಲಿ ಲಕ್ಷ ಲಕ್ಷ ಹಣ ಕಳ್ಕೊಂಡಂತ ಮ್ಯಾನೇಜರ್. ಸೊ ಸೈಬರ್ ವಂಚನೆ ಜಾಲಕ್ಕೆ ಸ್ವತಃ ಬ್ಯಾಂಕ್ ಮ್ಯಾನೇಜರ್ ಸಿಲುಕಿರೋದಿಲ್ಲಿ ಲಕ್ಷ ಲಕ್ಷ ಹಣವನ್ನ ಬ್ಯಾಂಕ್ ಮ್ಯಾನೇಜರ್ ಕಳ್ಕೊಂಡಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ಗೆ ಲಕ್ಷ ಲಕ್ಷ ಹಣದ ದೋಖಾ, ಡಿಜಿಟಲ್ ಅರೆಸ್ಟ್ ಜಾಲಕ್ಕೆ ಸಿಲುಕಿ ಐವತ್ತು ಲಕ್ಷ ದೋಖಾ ಆಗಿದೆ. ಬ್ಯಾಂಕ್ ಆಫ್ ಬರೋಡಾ ಮ್ಯಾನೇಜರ್ ಭವ್ಯಾಗಿ ಆಗಿರುವಂತಹ ಮೋಸ ಇದು. ಒಂಬತ್ತು ತಿಂಗಳ ಬಳಿಕ ಪ್ರಕರಣ ಭೇದಿಸಿದ್ದಾರೆ Mandya ಪೊಲೀಸರು. ಒಂಬತ್ತು ತಿಂಗಳ ನಂತರ ಈ ಒಂದು ಕೇಸನ್ನ ಕ್ರ್ಯಾಕ್ ಮಾಡಲಾಗಿದೆ. ಸೈಬರ್ ವಂಚನೆ ಜಾಲಕ್ಕೆ ಸಿಲುಕಿದಂಥ ಬ್ಯಾಂಕ್ ಮ್ಯಾನೇಜರ್ ಭವ್ಯ ಸುಮಾರು ಐವತ್ತು ಲಕ್ಷ ವಂಚನೆಗೆ ಒಳಗಾಗಿತ್ತು. ಸೈಬರ್ ವಂಚನೆ ಸಂಬಂಧ ಆರೋಪಿಗಳನ್ನು ಈಗ ಲಾಕ್ ಮಾಡಲಾಗಿದೆ. ರಾಜಸ್ಥಾನದಲ್ಲಿ ಮೂವರು ಸೈಬರ್ ಕಳ್ಳರನ್ನ ಬಂಧಿಸಲಾಗಿದೆ. ನೀವು ನೋಡ್ತಾ ಇದ್ದೀರಿ ಈಗ ಗೋಪಾಲ್ ಬಿಷ್ಣೋಯಿ, ಮಹಿಪಾಲ್ ಬಿಷ್ಣೋಯಿ, ಜಿತೇಂದ್ರ ಸಿಂಗ್ ಅನ್ನೋರನ್ನ ಅರೆಸ್ಟ್ ಮಾಡಲಾಗಿದೆ. ಸೊ ಪ್ರಮುಖ ಆರೋಪಿಗಳಿಗಾಗಿ ಪೊಲೀಸರಿಂದ ಶೋಧ. ಸೊ ನಕಲಿ ಬ್ಯಾಂಕ್ ಖಾತೆಯನ್ನು ಸೃಷ್ಟಿ ಮಾಡಿ ಇವರು ವಂಚನೆ ಮಾಡ್ತಾ ಇದ್ರು. Mandya ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೀವೀಗ ಫೋಟೋದಲ್ಲಿ ನೋಡ್ತಿರುವಂಥವ್ರನ್ನ ಈಗ ಲಾಕ್ ಮಾಡಲಾಗಿದೆ. ಸೊ ನೀವೀಗ ಏನು ನೋಡ್ತಾ ಇದ್ರೆ ಒಬ್ಬ ಜಿತೇಂದ್ರ ಸಿಂಗ್ ಇದರಲ್ಲಿ, ಮತ್ತೊಬ್ಬ ಗೋಪಾಲ್ ಬಿಷ್ಣೋಯ್, ಮತ್ತೊಬ್ಬ ಮಹಿಪಾಲ್ ಬಿಷ್ಣೋಯ್ ಅನ್ನೋ ವ್ಯಕ್ತಿಯನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಸೊ ಪ್ರಮುಖ ಆರೋಪಿಗಳಿಗಾಗಿ ಪೊಲೀಸರಿಂದ ಶೋಧ. ನಕಲಿ ಬ್ಯಾಂಕ್ ಖಾತೆಯನ್ನು ಕ್ರಿಯೇಟ್ ಮಾಡಿ ಇವರು ಫೇಕ್ ಅಕೌಂಟ್ಗಳನ್ನು Mandya ಸೆನ್ ಪೊಲೀಸ್ ಠಾಣೆಯಲ್ಲಿ ಈಗ ಸದ್ಯಕ್ಕೆ ಇವ್ರನ್ನ ಲಾಕ್ ಮಾಡಲಾಗಿದೆ.